ಪಕ್ಷದ ಶಕ್ತಿಯನ್ನು ಬೆಳೆಸಲಿಕ್ಕೆ ತಾವು ಸ್ವಲ್ಪ ಶ್ರಮ ಹಾಕಿದ್ರೆ ಪಕ್ಷದ ಸಂಘಟನೆಗೆ ಸ್ವಲ್ಪ ದೊಡ್ಡ ಮಟ್ಟದ ಶಕ್ತಿಯನ್ನು ನೀವು ತರಬಹುದು ಅನ್ನೋದು ನನ್ನ ಅಭಿಪ್ರಾಯ. ಹಲವಾರು ಸಂದರ್ಭಗಳಲ್ಲಿ ನಾವು ಪಕ್ಷದ ಕಚೇರಿನಲ್ಲಿ ಚರ್ಚೆ ಮಾಡಿದ್ದೇವೆ. ಹಲವಾರು ನಾಯಕರು ಈ ಪಕ್ಷದಲ್ಲಿದ್ದು ಈಗೇನು ಬೇರೆ ಬೇರೆ ಪಕ್ಷದಲ್ಲಿ ಇವತ್ತು ಅಧಿಕಾರದ ಒಂದು ಸ್ಥಾನಮಾನಗಳಲ್ಲಿದ್ದಾರೆ. ಆಗಲೂ ಸಹ ನಾವು ಸಂಘ ಸದಸ್ಯತ್ವ ನೋಂದಣಿ ಅಂತಕ್ಕಂಥ ಚರ್ಚೆ ಮಾಡ್ತಾನೆ ಬಂದಿದ್ದೇವೆ 15-20 ವರ್ಷದಿಂದ. ಆದರೆ ಆ ಒಂದು ಸದಸ್ಯತ್ವದ ನೋಂದಣಿಯನ್ನು ಮಾಡ್ತಕ್ಕಂಥದ್ರಲ್ಲಿ ಮಾಡ್ತೀವಿ ಅಂತ ಹೇಳ್ತೀರಿ, ಆದರೆ ಅದನ್ನು ನಾವು ಪರಿಣಾಮಕಾರಿಯಾಗಿ ಮಾಡಲಿಕ್ಕಾಗಿಲ್ಲ. ಒಂದು ಇವತ್ತು ನಿಮ್ಮಲ್ಲಿ ವಿಶೇಷವಾಗಿ ನಾನು ಮನವಿ ಮಾಡ್ತೇನೆ, ಮೈಸೂರು ತಾಯಿ ಚಾಮುಂಡೇಶ್ವರಿಯ ಒಂದು ಭೂಮಿ ಇದು. ಆ ತಾಯಿಯ ಆಶೀರ್ವಾದದಿಂದ ಮೈಸೂರಿನ ಗ್ರಾಮೀಣ ಮತ್ತು ನಗರದ 11 ವಿಧಾನಸಭಾ ಕ್ಷೇತ್ರಗಳೇನಿದ್ದಾವೆ, ಒಂದೊಂದು ಕ್ಷೇತ್ರದಲ್ಲಿ ಕನಿಷ್ಠ 5,000 ರಿಂದ 10,000 ಸದಸ್ಯರನ್ನ ಬೂತ್ ಮಟ್ಟದಲ್ಲಿ 10 ರಿಂದ 20 ಜನಗಳನ್ನ ಗುರುತಿಸಿ ಪಕ್ಷದ ಸದಸ್ಯತ್ವದ ನೋಂದಣಿಗೆ ಚಾಲನೆ ನೀವು ಇಲ್ಲಿಂದ ಕೊಟ್ಟರೆ ಬಹುಶಃ ಇಡೀ ರಾಜ್ಯದಲ್ಲಿ ಅದಕ್ಕೆ ಒಂದು ಚಾಲನೆ ಕೊಡಲಿಕ್ಕೆ ತಾವು ಇವತ್ತು ಪ್ರೋತ್ಸಾಹವನ್ನು ನೀಡಿದಾಗ ಆಗ್ತದೆ. ಆ ದೃಷ್ಟಿಯಿಂದ ಇವತ್ತು ನಿಮ್ಮಗಳ ಮುಂದೆ ನಮ್ಮ ನಾಯಕರುಗಳು, ನಮ್ಮ ಪ್ರಮುಖ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಇದ್ದಾರೆ, ಮಾಜಿ ಶಾಸಕರು, ವಿಧಾನ ಪರಿಷತ್ತಿನ ಸದಸ್ಯರು, ನೀವೆಲ್ಲ ಮನಸ್ಸು ಮಾಡಿ ಹಲವಾರು ನಮ್ಮ ಮಹಾನಗರ ಪಾಲಿಕೆ ಸದಸ್ಯರಿದ್ದೀರಿ, ಮೇಯರ್ಗಳಾಗಿದ್ದವರಿದ್ದೀರಿ, ಉಪಮೇಯರ್ ಆಗಿದ್ದವರಿದ್ದೀರಿ, ಮುಂಭಾಗದಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಯ ಸದಸ್ಯರಾಗಿ ಕೆಲಸ ಮಾಡಿದವರಿದ್ದೀರಿ, ಪಂಚಾಯತಿಯ ಸದಸ್ಯರುಗಳಿದ್ದೀರಿ. ತಾವೆಲ್ಲ ಮನಸ್ಸು ಮಾಡಿ ಒಂದು ಚಾಲನೆ ಮೈಸೂರಿನಿಂದ ಪ್ರಾರಂಭ ಮಾಡಿ. ಬರುವ ಸಂಕ್ರಾಂತಿ ಹಬ್ಬ ಏನಿದೆ, ಆ ಸಂಕ್ರಾಂತಿ ಹಬ್ಬದ ಮಾರನೇ ದಿನ ಇದಕ್ಕೆ ಚಾಲನೆ ಕೊಟ್ಟು ಮುಂದಿನ ಒಂದು ತಿಂಗಳಲ್ಲಿ ಇಡೀ ಜಿಲ್ಲೆಯಲ್ಲಿ 1 ಲಕ್ಷ ಸದಸ್ಯತ್ವದ ನೋಂದಣಿಯ ಕಾರ್ಯಕ್ರಮವನ್ನ ತಾವೆಲ್ಲ ಪ್ರಾಮಾಣಿಕವಾಗಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಶ್ರಮಕ್ಕೆ ನನ್ನ ಋಣ ತೀರಿಸ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೀನಿ ಅಂತಕ್ಕಂಥದ್ದನ್ನ ಚಾಮುಂಡೇಶ್ವರಿ ಸನ್ನಿಧಾನದಲ್ಲಿ ನಿಮ್ಮಗಳಿಗೆ ನಾನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಪಕ್ಷ ಯಾವ ಒಂದು ವ್ಯಕ್ತಿಗಳಿಗೆ ಸೇರಿರ್ತಕ್ಕಂಥ ಪಕ್ಷ ಅಲ್ಲ ಇದು. ಇದು ರೈತರ ಪಕ್ಷ. ಇದು ಹಲವಾರು ನಿಷ್ಠಾವಂತರು ಕಟ್ಟಿರ್ತಕ್ಕಂಥ ಪಕ್ಷ ಇದು.
ಈ ಪಕ್ಷ ಉಳಿದ್ರೆ ರಾಜ್ಯಕ್ಕೆ ದೊಡ್ಡ ಮಟ್ಟದ ಅಭಿವೃದ್ಧಿ ಪೂರಕವಾದಂಥ ಎಲ್ಲ ಸಮಾಜಗಳನ್ನ ಗೌರವಿಸ್ತಕ್ಕಂಥ ಪಕ್ಷ ಇದು. ಹಲವಾರು ಕೊಡುಗೆ ಕೊಟ್ಟಿದ್ದಾರೆ ನಮ್ಮ ನಾಯಕರುಗಳು ಈ ಪಕ್ಷದಲ್ಲಿ, ವಿಶೇಷವಾಗಿ ಸನ್ಮಾನ್ಯ ದೇವೇಗೌಡರು. ಆದರೆ ದೊಡ್ಡ ಮಟ್ಟದ ಪ್ರಚಾರ ತಗೊಳ್ಳಿಕ್ಕೆ ಹೋಗಲಿಲ್ಲ ಅವರು. ದೇವೇಗೌಡರ ಒಂದು ನಾಯಕತ್ವದಲ್ಲಿ ದಲಿತ ಸಮಾಜಗಳಿರಲಿ, ನಾಯಕ ಸಮಾಜ ಇರಲಿ, ಉಪ್ಪಾರ ಸಮಾಜ ಇರಲಿ, ಕೋಳಿ ಸಮಾಜ ಇರಲಿ. ಕೋಳಿ ಸಮಾಜ ಅಂದ್ರೆ ಅಲ್ಲಿ ಕಲಬುರಗಿಲಿ ಕರೀತಾರೆ, ಇಲ್ಲಿ ಗಂಗಾ ಮತಸ್ಥರು ಅಂತಕ್ಕಂಥದ್ದು ಕರಿತೀವಿ. ಮುಸಲ್ಮಾನರು ಇರಲಿ, ಎಲ್ಲ ಸಮಾಜಗಳಿಗೆ ನಾಯಕತ್ವವನ್ನು ಕೊಡ್ತಕ್ಕಂಥದ್ರಲ್ಲಿ ದೇವೇಗೌಡರ ಒಂದು ಶ್ರಮ ಏನಿದೆ, ಈ ವೇದಿಕೆ ಮುಖಾಂತರ ಎಲ್ಲ ಪಕ್ಷದ ಮುಖಂಡರುಗಳು ಅವರ ಒಂದು ಆತ್ಮಕ್ಕೆ ಒಂದು ಪ್ರಶ್ನೆ ಇಟ್ಕೋಬೇಕು ಅಂತ ಹೇಳ್ತೇನೆ ನಾನು. ಯಾವ್ಯಾವ ಹಂತದಲ್ಲಿ, ಯಾಕೆಂದ್ರೆ ದೇವೇಗೌಡರು ಅವರ ರಾಜಕೀಯವನ್ನು ಪ್ರಾರಂಭ ಮಾಡಿದ್ದು ಯಾವುದೋ ಒಂದು ರಾಷ್ಟ್ರೀಯ ಪಕ್ಷಗಳ ಒಂದು ನೆರಳಿನಲ್ಲಿ ರಾಜಕೀಯ ಮಾಡಿಲ್ಲ. ಒಬ್ಬ ಸಾಮಾನ್ಯ ಹಳ್ಳಿಯ ಕುಟುಂಬದ ಒಬ್ಬ ರೈತನ ಮಗನಾಗಿ ಪಕ್ಷೇತರ ಶಾಸಕರಾಗಿ 1962, ಅದು ತಾಲೂಕ್ ಪಂಚಾಯತಿ ಸದಸ್ಯರಾಗಿದ್ದು ಅವೆಲ್ಲ ಒಂದು ಭಾಗ, ರಾಜ್ಯ ಮಟ್ಟದ ವಿಧಾನಸಭೆಗೆ ಆಯ್ಕೆಯಾಗಿದ್ದು ಒಬ್ಬ ರೈತನ ಮಗನಾಗಿ ಪಕ್ಷೇತರ ಶಾಸಕರಾಗಿ, ಎರಡನೇ ಬಾರಿನೂ ಆಯ್ಕೆಯಾಗಿದ್ದು ಪಕ್ಷೇತರ ಶಾಸಕರಾಗಿ. ಯಾರು ಹಂಗನಲ್ಲಿ ಬಂದವರಲ್ಲ ಅವರು, ಪಕ್ಷಗಳ ಹಂಗಲ್ಲಿ ಜನತೆಯ ಆಶೀರ್ವಾದ, ರೈತರು ಯುವಕರ ಒಂದು ಆಶೀರ್ವಾದದಲ್ಲಿ ರಾಜಕಾರಣಕ್ಕೆ ಬಂದಂಥವ್ರು. 1969ರಲ್ಲಿ ಕಾಂಗ್ರೆಸ್ ಪಕ್ಷ ಡಿವೈಡ್ ಆಯಿತು.